ಸ್ನೇಹಿತರೆ ನಮಸ್ಕಾರ. ಎಂಟು ವರ್ಷದ ಪುಟ್ಟಪೋರಿ ಡಿಸೆಂಬರ್ ಐದರಂದು ವಿಶಾಖಪಟ್ಟಣಂನಲ್ಲಿ ನಡೆಯುವ ನ್ಯಾಷನಲ್ ರೋಲರ್ ಹಾಕಿ ಎಂಬ ಪಂದ್ಯಾವಳಿಯಲ್ಲಿ ಭಾಗವಹಿಸಿ ಕುಣಿಗಲ್ಲ ಕೀರ್ತಿಯನ್ನು ಅಂತಾರಾಜ್ಯ ಹಾಗೂ ರಾಷ್ಟ್ರಮಟ್ಟಕ್ಕೆ ಬಿಂಬಿಸಲಿದ್ದಾಳೆ. ಅವಳು ಈ ದಿನ ನಾನು ನಿಮಗೆ ಪರಿಚಯ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೀನಿ. ಯಾಕೆ ಅಂತ ಅಂದರೆ ಕುಣಿಗಲ್ ಪಟ್ಟಣದಲ್ಲಿ ಕುಣಿಗಲ್ ಜನತೆ ಖುಷಿ ಪಡುವಂಥ ವಿಚಾರ. ಆಕೆಯ ಪ್ರತಿಭೆಗೆ ನಾವೆಲ್ಲರೂ ಕೂಡ ಸಹಾಯ ಸಹಕಾರ ಮಾಡಲೇಬೇಕಿದೆ. ಎಂಟು ವರ್ಷದ ಒಬ್ಬ ಪೋರಿ ಅಂತಾರಾಜ್ಯ ಮಟ್ಟದಲ್ಲಿ ಗುರುತಿಸ್ಕೊಂಡಿದ್ದಾಳೆ ಅಂದರೆ ನಮಗೆಲ್ಲ ಖುಷಿ ಅಲ್ವೇ? ಹಾಗಾದರೆ ನಾವು ಈ ದಿನ ಅವಳನ್ನ ಮಾತಾಡಿಸುವಂಥ ಪ್ರಯತ್ನ ಮಾಡೋಣ ಬನ್ನಿ.
ನಾನು ಫಸ್ಟು ಸ್ಕೇಟಿಂಗ್ ಆಡ್ತಿದ್ದೆ ಆಡ್ತಿದ್ದೆ ಆಮೇಲೆ ರೋಲರ್ ಹಾಕಿ ಆಡ್ತಾಯಿದ್ದೀನಿ ಎರಡು ವರ್ಷದಿಂದ. ಆಮೇಲೆ ಮೋಹನ್ ಸರ್ ನನಗೆ ತುಂಬ ಸಪ್ ಸ್ಪೋರ್ಟ್ ಸಪೋರ್ಟ್ ಮಾಡ್ತಾಯಿದ್ರು. ಆಮೇಲೆ ನನ್ನ ನನ್ನ ಅಮ್ಮ ಅಪ್ಪ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡ್ತಾಯಿದ್ರು. ಆಮೇಲೆ ನಾನು ನನಗೆ ಇಂಡಿಯಾ ರೀಪ್ರೆಸೆಂಟ್ ಮಾಡಿ ಮಾಡೋಕ್ಕೆ ಆಸೆ ಆಯಿತು. ನಾನು ನ್ಯಾಷ್ನಲ್ಸ್ ನ್ಯಾಷ್ನಲ್ಸ್ ಕ್ಯಾಂಪಲ್ಲಿ ಕಾರವಾರ ಐತೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ನನಗೆ ನ್ಯಾಷ್ನಲ್ಸ್ ಇದೆ, ಅದು ವಿಶಾಖಪಟ್ಟಣ ಅಲ್ಲಿ ಐತೆ.
ನ್ಯಾಷನಲ್ ಎಲ್ಲಿ ನಡೆಯುತ್ತೆ? ಫ್ರೆಂಡ್ಸ್ಗಳೆಲ್ಲ ಏನಂತ ಇದ್ದಾರೆ? ಅಪ್ಪ ಅಮ್ಮ ಏನಂತಾರೆ?
ಖುಷಿ ಪಡ್ತವ್ರೆ. ನನ್ನ ಟೀಚರ್ಸ್ ಎಲ್ಲ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡ್ತವ್ರೆ. ಸ್ಕೂಲಲ್ಲಿ ನನಗೆ ತುಂಬ ಸಪೋರ್ಟ್ ಮಾಡ್ತವ್ರೆ. ಆಮೇಲೆ ಮೋಹನ್ ಸರ್ ಮೋಹನ್ ಸರ್ನು ತುಂಬ ಸಪೋರ್ಟ್ ಮಾಡ್ತವ್ರೆ.
ಸ್ನೇಹಿತರೆ, ಆ ಪೋರಿಯ ತಾಯಿ ನಮ್ಮ ಜೊತೆಲಿದ್ದಾರೆ. ಅವಳ ಸಾಧನೆಯ ಬಗ್ಗೆ ಯಾಕೆ ಅಂತ ಅಂದರೆ ಒಂದು ಮಗು ಸಾಧನೆ ಮಾಡಬೇಕು ಅಂತ ಅಂದರೆ ಮೊದಲ ಗುರು ತಾಯಿ ಅಂತಲೇ ಹೇಳ್ತೀವಿ. ಹಾಗಾಗಿ ಅವರು ಆ ಸಾಧನೆಯ ಬಗ್ಗೆ ಏನು ಹೇಳ್ತಾರೆ ಕೇಳ್ತಾ ಹೋಗೋಣ.
ನಾನು ಫಸ್ಟ್ ಅವಳಿಗೆ ಸ್ಕೇಟಿಂಗು ನನ್ಗೆ ಆಡಿಸ್ಬೇಕು ಅಂತ ಜಸ್ಟ್ ಸುಮ್ಮನೆ ಹಿಂಗೇ ಸಮ್ಮರ್ ಕ್ಯಾಂಪಿಗೆ ಹಾಕಿದೆ. ಅವಳು ಆಡ್ತಾ ಇದ್ದಿದ್ದು ನೋಡಿಬಿಟ್ಟು ತುಮಕೂರಿಗೆ ಅವ್ರ ಕೋಚ್ ಕರ್ಕೊಂಡು ಹೋದರು. ಅದಾದಮೇಲೆ ತುಮಕೂರಲ್ಲಿ ಒಂದು ವರ್ಷ ಸ್ಪೀಡ್ ಆಡಿದ್ಲು. ಸ್ಪೀಡಲ್ಲಿ ಡಿಸ್ಟಿಕ್ವರೆಗೂ ಹೋದ್ಲು. ಅದನ್ನು ಆಡ್ತಾ ಇದ್ದಿದ್ದು ನೋಡಿಬಿಟ್ಟು ಅವ್ರ ಕೋಚ್ ಮೋಹನ್ ಸರು ಅವಳಿಗೆ ಹಾಕಿಗೆ ಹಾಕಿ ಮ್ಯಾಮ್ ಅಂತ ಹೇಳಿದ್ರು. ಅವ್ರು ಹೇಳಿದ ತಕ್ಷಣ ನಾನು ಸರಿ ಸರ್ ಅಂತ ಹೇಳಿಬಿಟ್ಟು ಹಾಕಿಗೆ ಹಾಕಿದೆ. ಹಾಕಿಯಲ್ಲಿ last year state gold medalist, last year nationals ಕೊಯಮತ್ತೂರಲ್ಲಿ ಆಡ್ಬಿಟ್ಟು ಬಂದಳು. ಈ ವರ್ಷ ಮತ್ತೆ ಸೆಲೆಕ್ಟ್ ಆಗಿದ್ದಾಳೆ. ಕಾರವಾರಲ್ಲಿ ಸ್ಟೇಟ್ ಸೆಲೆಕ್ಷನ್ ನಡೀತು, ಗೋಲ್ಡ್ ಮೆಡ್ಲಿಸ್ಟ್ ಆಗಿದ್ದಾಳೆ ಈ ವರ್ಷವೂ ಸ್ಟೇಟಲ್ಲಿ. ಮುಂದೆ ಈಗ ನ್ಯಾಷ್ನಲ್ಸಲ್ಲಿ ಮೆಡಲ್ ಮಾಡ್ಕೊಂಡು ಬರಬೇಕು ಅಂತ ಆಸೆ ಇದೆ. ಹಿಂಗೆ ಮುಂದೆ ಆಡ್ತಾ ಆಡ್ತಾ ಇಂಟರ್ನ್ಯಾಷ್ನಲ್ ಆಡಿಬಿಟ್ಟು ಒಂದು ಒಳ್ಳೆಯ ಹೆಸರು ತರಬೇಕು.
ಇಂಡಿಯಾ ಜೆರ್ಸಿ ಹಾಕಬೇಕು ಅನ್ನೋ ಆಸೆ ನಮಗಿದೆ ಸರ್.
ಹೌದು, ಕೇಳಿದ್ರಲ್ಲ ಸ್ನೇಹಿತರೆ, ನಿಮ್ಮ ಮಕ್ಕಳ ಪ್ರತಿಭೆಯನ್ನ ಗುರುತಿಸುವಂತ ಜವಾಬ್ದಾರಿ ನಿಮ್ಮ ಮೇಲಿದೆ. ನೀವು ಕೂಡ ನಿಮ್ಮ ಮಕ್ಕಳಲ್ಲಿ ಇರುವಂತ ಪ್ರತಿಭೆಯನ್ನ ಗುರುತಿಸಿ ಅವರಿಗೆ ಪ್ರೋತ್ಸಾಹ ನೀಡಿ. ಅದಕ್ಕೋಸ್ಕರ ಈ ವಿಡಿಯೋನ ಹೆಚ್ಚು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.